ಪೂರ್ವದಿಂದ ನಮಗೆ ಗಾಳಿ ಬೆಳಕಿನ ರೂಪದಲ್ಲಿ ಏನು ಬರುತ್ತೆ ಅಂದರೆ ಆರೋಗ್ಯ ಬರ್ತಾ ಇರ್ತದೆ, ಗಂಡು ಮಕ್ಕಳನ್ನ ತೋರಿಸುತ್ತೆ ಅದು. ಎಷ್ಟು ಪೂರ್ವದಿಂದ ಗಾಳಿ ಬೆಳಕು ಬರುತ್ತೆ, ಗಂಡು ಮಕ್ಕಳು ಅಷ್ಟು ಚೆನ್ನಾಗಿರ್ತಾರೆ. ನಮಗೆ ಫೈನಾನ್ಸ್ ಎಲ್ಲ ಸ್ಟಕ್ ಆಗಿಬಿಡುತ್ತೆ. ಇವ್ರಿಗೇನಾಗುತ್ತೆ, ದಕ್ಷಿಣದ ಮನೆ ಟಚ್ ಆದ ತಕ್ಷಣ ಇವ್ರಿಗೆ ಬಲ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮನೆ ಟಚ್ ಆಗಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಬೇಕು ನಾವು. ಇದು ಪೂರ್ವದ ಮನೆ, ಇದು ಪಶ್ಚಿಮದ ಮನೆ. ಪಶ್ಚಿಮ ಮನೆಯಿಂದ ಈಶಾನ್ಯ ಬಂದು ನಮ್ಮ ಮನೆಗೆ ಟಚ್ ಆಗ್ಬಿಟ್ಟಿದೆ. ಪಶ್ಚಿಮ ವಾಯುವ್ಯ ಭಯ ಇಡಿಸ್ತಾ ಇದ್ದಾರೆ ಸರ್, ಏನು ಮಾಡೋದು? ನಾನು ಹೇಳಿದೆ, ಪಶ್ಚಿಮದಾಗಿರ್ತಕ್ಕಂಥ ಮನೆ ಪೂರ್ವದ ಮನೆಗೆ ಟಚ್ ಆದಾಗ ನಿಮ್ಗೆ ಇನ್ನೂ ಎನರ್ಜಿ ಜಾಸ್ತಿ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಬಂದಿದ್ದೀನಿ. ನಮ್ಮ ಹೆಣ್ಮಕ್ಳು ಅವ್ರವ್ರ ಮನೆಗಳ ಬಗ್ಗೆ ಎಷ್ಟು ತಲೆ ಕೆಡ್ಸ್ಕೊತಾರೆ ಅಂದರೆ, ನಾವು ಗಂಡಸರು ಸುಮ್ಮನೆ ಇರ್ತೀರಿ, ಪಾಪ ಅವರು 28 ಥರ ತಲೆ ಕೆಡ್ಸ್ಕೊತಾ ಇರ್ತಾರೆ. ನಮ್ಮ ಮನೆ ಈ ಥರ ಇದೆ, ಆ ಥರ ಇದೆ ಅಂತ. ನನಗೆ ಆಲ್ಮೋಸ್ಟು ಫೋನ್ ಮಾಡೋರೆಲ್ಲ 80% ಹೆಣ್ಮಕ್ಳೇ. ಸರ್ ನಮ್ಮ ಮನೇಲಿ ಈ ಥರ ಇದೆ, ಇರ್ಬೋದಾ, ಈ ಥರ ಆಗ್ತಾ ಇದೆ, ಏನು ಮಾಡೋದು ಅಂತ ಸಿಕ್ಕಾಪಟ್ಟೆ ಅವರು ತಲೆ ಕೆಡಿಸ್ಕೊಂಡು ನನಗೆ ಫೋನ್ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ನಡುವೆ ನನಗೆ ಸುಮಾರು ಕಾಲ್ ಬರ್ತಾ ಇರೋದು ಏನಪ್ಪ ಅಂದರೆ, ಸರ್ ನಮ್ಮ ಮನೆಗೆ ಹಿಂದೆ ಇರೋ ಮನೆ ಟಚ್ ಆಗಿದೆ, ಇರ್ಬೋದಾ, ನನ್ನ ಮನೆಗೆ ಮುಂದೆ ಇರೋ ಮನೆ ಟಚ್ ಮಾಡಿದ್ದಾರೆ ಮೇಲೆ, ಇರ್ಬೋದಾ ಅಂತ ಕೇಳ್ತಾರೆ. ಯಾಕೆಂದರೆ ಸಿಟಿಯಲ್ಲೆಲ್ಲ ಹತ್ತತ್ರ ಇರ್ತದೆ, ಚಿಕ್ಕ ಚಿಕ್ಕ ಜಾಗಗಳಿರ್ತವೆ, ಮತ್ತು ನಾವು ಏನೇ ಮಾಡಿದ್ರು ಜಾಗ ಜಾಸ್ತಿ ಬಿಡೋಕ್ಕಾಗಲ್ಲ ಅಂತ ಒಂದು ಮನೆ ಒಂದು ಮನೆ ಟಚ್ ಮಾಡ್ತಾ ಇರ್ತಾರೆ. ಅವರು ಬಿಟ್ಟಿಲ್ಲ, ನಾನೇ ಯಾಕೆ ಬಿಡಬೇಕು ಅಂತ ಇವರು ಬಿಡೋದಿಲ್ಲ. ಅವಾಗ ಏನಾಗ್ತದೆ, ಎರಡು ಮನೆ ಟಚ್ ಆಗ್ತಾ ಇರ್ತದೆ. ಸುಮಾರು ಕಾಲ್ಸ್ ಬಂದಿರೋದ್ರಿಂದ ಇವತ್ತು ನಮ್ಮ ಮನೆಗೆ ಪಕ್ಕದ ಮನೆ ಟಚ್ ಆಗ್ಬೋದಾ ಬೇಡವಾ ಅನ್ನೋದು ಇವತ್ತಿನ ವಿಷಯ ಆಗಿದೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ಇವತ್ತು ಫಸ್ಟ್ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಗೆ ಪಕ್ಕದ ಮನೆ ಟಚ್ ಆಗ್ಬೋದಾ, ಮುಂದೆ ಇರುತ್ತೆ, ಹಿಂದೆ ಇರುತ್ತೆ, ಅಕ್ಕಪಕ್ಕ ಇರುತ್ತೆ, ಇದ್ರ ಬಗ್ಗೆ ವಿಷಯನ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೊನೆ ತನಕ ನೋಡಿ. ಯಾಕೆಂದರೆ ಪೂರ್ತಿ ನೀವು ನೋಡಿದಾಗ ಹೌದು ಇದು ಸತ್ಯ, ನಾವು ಈ ತಪ್ಪು ಮಾಡಿದ್ದೀರಿ, ಚೇಂಜ್ ಮಾಡ್ಕೊಬೇಕು, ಇಲ್ಲ ನಮ್ಮ ಮನೆ ಪಕ್ಕದಲ್ಲಿ ನನ್ನ ಮನೆ ಕಟ್ತಾ ಇದ್ದಾರೆ, ಇಲ್ಲ ಫಸ್ಟ್ ನಾನು ಮನೆ ಕಟ್ತಾ ಇದ್ದೀನಿ, ಅವ್ರಿಗೆ ಹತ್ತಿರವಾಗಿ ಕಟ್ಟಬಾರ್ದು, ಅವ್ರು ಯಾರೋ ಕಟ್ತಾ ಇದ್ದಾರೆ, ಅವ್ರು ನಮ್ಮ ಮನೆ ಹತ್ತಿರವಾಗಿ ಕಟ್ಟಬಾರ್ದು ಅನ್ನೋದು ನಿಮ್ಮ ಗಮನಕ್ಕೆ ಬರುತ್ತೆ. ನೋಡಿ, ನಮ್ಮ ಮನೆಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಯಾವುದೇ ರೋಡ್ ಫೇಸಿಂಗ್ ಇರಲಿ, ಪೂರ್ವದ ರೋಡ್ ಆದರೂ ಸರಿ, ಪಶ್ಚಿಮದಾದರೂ ಸರಿ, ಉತ್ತರ ದಕ್ಷಿಣ ಯಾವುದೇ ರೋಡ್ ಫೇಸಿಂಗ್ ಇದ್ದರೂ ಎಲ್ಲದಕ್ಕೂ ಇದು ಅಪ್ಲೈ ಆಗ್ತಾ ಇರ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಗಳನ್ನ ನೋಡ್ಕೊಳ್ಳಿ. ಹೊಸ್ದಾಗಿ ಮನೆ ಕಟ್ಟಬೇಕಾದ್ರೆ ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮನೆ ಕಟ್ಕೊಳ್ಳಿ. ನಾವು ಒಂದಡಿ ಎರಡಡಿ ಜಾಗ ಬಿಟ್ಟರೆ ನಮಗೇನು ವೇಸ್ಟ್ ಆಗಲ್ಲ, ಭಗವಂತ ಅದನ್ನು ಸೇರಿಸಿ ಫಲ ನಮಗೆ ಕೊಡ್ತಾನೆ. ಆದಷ್ಟು ಮನೆಗಳಿಗೆ ಟಚ್ ಮಾಡಿ ಕಟ್ಟಬೇಡಿ. ಅದರಲ್ಲೂ ಪೂರ್ವದಲ್ಲಿ ಜಾಸ್ತಿ ಜಾಗ ಇರಬೇಕು, ಪಶ್ಚಿಮಕ್ಕಿಂತ ಪೂರ್ವದಲ್ಲಿ ಜಾಸ್ತಿ ಜಾಗ ಇರಬೇಕು, ದಕ್ಷಿಣಕ್ಕಿಂತ ಉತ್ತರದಲ್ಲಿ ಜಾಸ್ತಿ ಜಾಗ ಇರಬೇಕು. ಸರ್ ಜಾಸ್ತಿ ಅಂದರೆ ಎಷ್ಟಿರಬೇಕು ಅಂತ ಕೇಳ್ತಾರೆ. ಈಗ ನನಗೆ ಪಶ್ಚಿಮದಲ್ಲಿ 1.5 ಅಡಿ ಇದ್ದರೆ ಪೂರ್ವದಲ್ಲಿ 1.5 ಅಡಿಗಿಂತ ಜಾಸ್ತಿ ಅಂದರೆ, ಪೂರ್ವ ಅಂದರೆ ನನಗೆ ಎನರ್ಜಿ ಬರೋಂಥದ್ದು ಮ್ಯಾಕ್ಸಿಮಮ್ 3 ಅಡಿಗಿಂತ ಜಾಸ್ತಿ ಬಿಟ್ಕೊಂಡ್ರೆ ಒಳ್ಳೆಯದು.
ತುಂಬ ಅನುಕೂಲ ಆಗಿದ್ರೆ ಇನ್ನೂ ಜಾಸ್ತಿ ಬಿಟ್ಕೊಳ್ಳಿ. ಅದೇ ರೀತಿ ದಕ್ಷಿಣದಲ್ಲಿ 1.5 2 ಅಡಿ ಇದ್ದರೆ ಉತ್ತರದಲ್ಲಿ ಇನ್ನೂ 3 ಅಡಿನೋ 6 ಅಡಿ 8 ಅಡಿ ಅದಕ್ಕಿಂತ ಜಾಸ್ತಿ ಇದ್ದಷ್ಟು ನಮಗೆ ಎನರ್ಜಿ ಜಾಸ್ತಿ ಬರ್ತಾ ಇರ್ತದೆ. ಪೂರ್ವದಿಂದ ನಮಗೆ ಗಾಳಿ ಬೆಳಕಿನ ರೂಪದಲ್ಲಿ ಏನು ಬರುತ್ತೆ ಅಂದರೆ ಆರೋಗ್ಯ ಬರ್ತಾ ಇರ್ತದೆ. ಗಂಡು ಮಕ್ಕಳನ್ನ ತೋರಿಸುತ್ತೆ ಅದು. ಎಷ್ಟು ಪೂರ್ವದಿಂದ ಗಾಳಿ ಬೆಳಕು ಬರುತ್ತೆ ಗಂಡು ಮಕ್ಕಳು ಅಷ್ಟು ಚೆನ್ನಾಗಿರ್ತಾರೆ. ಅದೇ ರೀತಿ ಉತ್ತರ ಬಂದು ಫೈನಾನ್ಸ್ ತೋರಿಸ್ತಾ ಇರ್ತದೆ ಮತ್ತು ಹೆಣ್ಮಕ್ಳನ್ನ ತೋರಿಸ್ತಾ ಇರ್ತದೆ. ಉತ್ತರದಿಂದ ಎಷ್ಟು ಗಾಳಿ ಬೆಳಕು ಬರುತ್ತೆ ಅಷ್ಟು ಚೆನ್ನಾಗಿ ಅವ್ರ ಫೈನಾನ್ಸಲ್ಲಿ ಮತ್ತು ಹೆಣ್ಮಕ್ಳು ತುಂಬ ಸುಖವಾಗಿರ್ತಾರೆ ಅಂತ ಮನೆಯಲ್ಲಿ. ಈಗ ನಾವು ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇದು ಒಂದು ಮನೆ ಆದರೆ ನಮಗೆ ಪೂರ್ವದಲ್ಲಿರ್ತಕ್ಕಂಥದ್ದು ಯಾವುದೇ ಮನೆ ಆಗಲಿ ನಮ್ಮ ಮನೆಗೆ ಟಚ್ ಆಗಬಾರ್ದು. ನೋಡಿ, ಇದು ಸಪೋಸ್ ಈಗ ಒಂದು ಮನೆ ಬಂದ್ಬಿಡುತ್ತೆ, ಇಲ್ಲಿ ಟಚ್ ಆಯಿತು ಅಂದರೆ ನಮಗೇನಾಗುತ್ತೆ, ಪೂರ್ವದಲ್ಲಿ ನೋಡ್ರಿ, ಪೂರ್ವದಲ್ಲಿ ಭಾರ ಬಿದ್ದಂಗೆ ಆಗುತ್ತೆ ಮನೆ ಟಚ್ ಆದರೆ. ಹಾಗಾಗಿ ನಾವು ಪೂರ್ವದಲ್ಲಿರ್ತಕ್ಕಂಥ ಮನೆಗಳು ನಮ್ಮ ಮನೆಗೆ ಟಚ್ ಆಗಬಾರ್ದು. ಅದೇ ರೀತಿ ನೋಡ್ರಿ, ಇಲ್ಲಿ ಪಶ್ಚಿಮದಲ್ಲಿದೆ ಅಂತ ಇಟ್ಕೊಳ್ಳೋಣ. ಇವು ಪಶ್ಚಿಮದಲ್ಲಿ ನಮ್ಮ ಮನೆಗೆ ಯಾವುದು ಟಚ್ ಆಗಿಲ್ಲ, ಇಲ್ಲಿ ಪೂರ್ವ ಇರೋ ಮನೆ ಟಚ್ ಆಯಿತು ಅಂದಾಗ ನಮಗೆ ಪೂರ್ವ ಭಾರ ಬಿದ್ದಾಗ ಆಗುತ್ತೆ. ಹಾಗಾಗಿ ನಾವು ಪೂರ್ವದಲ್ಲಿರ್ತಕ್ಕಂಥ ಮನೆಗಳನ್ನ ಟಚ್ ಮಾಡಬಾರ್ದು. ಅದೇ ರೀತಿ ನೋಡ್ರಿ, ಇವಾಗ ಇದು ಪೂರ್ವ ಆಯಿತು, ಉತ್ತರನೂ ಅಷ್ಟೇ. ಉತ್ತರದಲ್ಲಿರ್ತಕ್ಕಂಥ ಮನೆಗಳು ನಮ್ಮ ಮನೆಗೆ ಟಚ್ ಆಗಬಾರ್ದು, ಭಾರ ಬಿದ್ದಾಗ ಆಗ್ಬಿಡುತ್ತೆ. ನೋಡ್ರಿ, ಇಲ್ಲಿ ಏನಾದರೂ ಮನೆ ಇದಕ್ಕೆ ಟಚ್ ಆಯಿತು ಅಂದರೆ ಉತ್ತರ ಭಾರ ಬೀಳುತ್ತೆ. ಇನ್ನೊಂದು ಗಮನದಲ್ಲಿ ಇಟ್ಕೊಬೇಕು ನೋಡ್ರಿ, ಪೂರ್ವ ಆಗಲಿ ಉತ್ತರ ಆಗಲಿ, ಈ ಪೂರ್ವದ ಮನೆ ಇದಕ್ಕೆ ಟಚ್ ಆಯಿತು ಅಂದರೆ ನಮ್ಮನೆ ಭಾರ ಎಲ್ಲ ಅವ್ರಿಗೆ ಪಶ್ಚಿಮದಲ್ಲಿ ಬಿದ್ದಂಗೆ ಆಗುತ್ತೆ. ಇವ್ರಿಗೆ ತುಂಬ ಒಳ್ಳೇದು. ಯಾರಿಗೆ ನಮ್ಮ ಪೂರ್ವ ನಮಗಿಂತ ನಮ್ಮ ಮನೆಗಿಂತ ಪೂರ್ವದಲ್ಲಿರೋ ಮನೆ ನಮಗೆ ಟಚ್ ಆದರೆ ನಮಗೆ ತೊಂದರೆ ಆಗುತ್ತೆ. ಈ ಮನೆಗೆ ತುಂಬ ಒಳ್ಳೇದು. ಏನಕ್ಕೆ ಅಂದರೆ ಪಶ್ಚಿಮ ಭಾರ ಬಿತ್ತು ನೋಡ್ರಿ, ನಮ್ಮ ಪಶ್ಚಿಮ ಭಾರ ಇಲ್ಲ. ಈ ಮನೆಗೆ ಎರಡೂ ಮನೆ ಟಚ್ ಆದಾಗ ಏನಾಗ್ತದೆ, ಪಶ್ಚಿಮ ಭಾರ ಆಗುತ್ತೆ, ಇವ್ರಿಗೆ ತುಂಬ ಎನರ್ಜಿ ಸಿಗುತ್ತೆ. ಆದರೆ ಈ ಮನೆಗೆ ಎಫೆಕ್ಟ್ ಆಗಿಬಿಡುತ್ತೆ. ಅದೇ ರೀತಿ ಉತ್ತರದಲ್ಲಿ ಯಾವುದಾದ್ರೂ ಮನೆ ನಮಗೆ ಟಚ್ ಆಯಿತು ಅಂತ ಇಟ್ಕೊಳ್ಳೋಣ, ನಮಗೆ ಫೈನಾನ್ಸ್ ಎಲ್ಲ ಸ್ಟಕ್ ಆಗಿಬಿಡುತ್ತೆ. ಇವ್ರಿಗೇನಾಗುತ್ತೆ, ದಕ್ಷಿಣದ ಮನೆ ಟಚ್ ಆದ ತಕ್ಷಣ ಇವ್ರಿಗೆ ಬಲ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮನೆ ಟಚ್ ಆಗಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಬೇಕು ನಾವು. ಮೊನ್ನೆ ಒಬ್ಬರು ಕಮೆಂಟ್ಸಲ್ಲಿ ತಿಳಿಸಿದ್ರು, ಸರ್ ನಾವು ಉತ್ತರದಲ್ಲಿ ಜಾಗ ಬಿಟ್ಟರೆ ಅವ್ರಿಗೆ ದಕ್ಷಿಣ ಬೆಳೆಯುತ್ತಲ್ವಾ ಅಂತ. ನಮ್ಮ ಮನೇದು ಏನಿದೆಯೋ ಅದು ನಮ್ಮದು, ನಮ್ಮ ಮಕ್ಕಳು ಮಾತ್ರ ನಾವು ಮಕ್ಕಳು ಅಂತೀರಿ, ಕಂಡೋರ್ ಮಕ್ಕಳನ್ನೆಲ್ಲ ನಾವು ನೋಡೋಕ್ಕಾಗಲ್ಲ, ನಮ್ಮ ಮಕ್ಕಳು ಮಾತ್ರ ನಾವು ಚೆನ್ನಾಗಿ. ಹಾಗಾಗಿ ಪಕ್ಕದವ್ರದ್ದು ನಾವು ನೋಡೋಕ್ಕಾಗಲ್ಲ, ನಮ್ಮ ಸೈಟ್ ಒಳಗಡೆ ಏನಿದೆಯೋ ಅದು ನಮ್ಮ ಮನೆಗೆ ಟಚ್ ಆಗಿದೆಯಾ ಅದನ್ನ ನೋಡೋಣ, ಅದು ಇಂಪಾರ್ಟೆಂಟು. ಟಚ್ ಆಗಿಲ್ಲ ಅಂದಮೇಲೆ ಅದು ನಮ್ಗೆ ಸಂಬಂಧಪಟ್ಟಿದ್ದು ಅಲ್ವೇ ಅಲ್ಲ, ಅವ್ರು ಯಾರೋ ನಾವ್ಯಾರೋ. ನೆಕ್ಸ್ಟ್ ಏನು ಮಾಡ್ತೀರಾ, ಈಗ ಇದು ನಂದು ಸೈಟ್ ಇದೆ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಇದೆ. ಇಲ್ಲೆಲ್ಲೋ ಒಂದು ಹತ್ರ ಬೇರೆ ಯಾವ್ದಾವುದೋ ಒಂದು ಪಕ್ಕದ ಲೇಔಟವ್ರು ಇನ್ನೊಂದು ಥರ ಮಾಡಿರ್ತಾರೆ, ಇಲ್ಲೊಂದು ಮನೆ ಇದೆ ಅಂತ ಇಟ್ಕೊಳ್ಳಿ. ಈ ಮನೆ ಟಚ್ ಆದ್ರೂ ನಮ್ಗೆ ಉತ್ತರ ಭಾರ ಬಿದ್ದಂಗೆ ಆಗುತ್ತೆ. ಎಲ್ಲೋ ಕೊನೆಯಲ್ಲಿ ಅರ್ಧ ಅಡಿಯಲ್ಲಿ ಟಚ್ ಆದ್ರೂ ನಮಗೆ ನಾರ್ತ್ ಭಾರ ಬಿದ್ದಾಗಾಯ್ತು. ಅದೇ ರೀತಿ ನೋಡ್ರಿ, ಇಲ್ಲಿ ದಕ್ಷಿಣದ ಮನೆ ನಮಗೆ ಟಚ್ ಆಗಲಿ ಬೇಡ ಅಂತ ಏನಿಲ್ಲ. ಈ ದಕ್ಷಿಣದ ಮನೆ ನಮಗೆ ಟಚ್ ಆದಾಗ ನಮಗೆ ದಕ್ಷಿಣ ಭಾರ ಬಿದ್ದಾಗುತ್ತೆ. ಈಗ ಒಬ್ರು ಒಬ್ರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ ಇಬ್ರು ಅಂತ ಇಟ್ಕೊಳ್ಳೋಣ, ಯಾರಾದರೂ ಒಬ್ಬರು ಕರೆಂಟ್ ಶಾಕ್ ಹೊಡಿತು ಅಂದರೆ ಇಬ್ರಿಗೂ ಹೊಡಿಯುತ್ತಲ್ವಾ, ಆ ರೀತಿ ಇದು ಸಬ್ಜೆಕ್ಟು. ದಕ್ಷಿಣದಲ್ಲಿರೋ ಮನೆ ನಮಗೆ ಟಚ್ ಮಾಡಿದ್ರೆ ಅವರು ಈ ಮನೆಗೆ ಬಲ, ದಕ್ಷಿಣದವ್ರಿಗೆ ಎಫೆಕ್ಟ್ ಆಗೋದು. ಏನಕ್ಕೆ ಅಂದರೆ ಉತ್ತರ ಮನೆ ಟಚ್ ಆಗ್ತಿದ್ದಂಗೆ ಉತ್ತರ ಭಾರ ಬಿದ್ದಾಗುತ್ತೆ, ಇವ್ರಿಗೆ ಎಫೆಕ್ಟು. ಮೊನ್ನೆ ಯಾರೋ ಒಬ್ರು ಕೇಳ್ತಿದ್ರು, ಸರ್ ಪಶ್ಚಿಮ ವಾಯುವ್ಯ, ಇಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಮನೆ ಟಚ್ ಆಗ್ಬಿಟ್ಟಿದೆ, ಎಲ್ಲ ಭಯ ಇಡಿಸ್ತಾ ಇದ್ದಾರೆ. ನೋಡ್ರಿ, ಇದು ಅವ್ರದ್ದು ಈಶಾನ್ಯ ಮೂಲೆ, ಪಕ್ಕದ ಮನೆ ಇದು ಈಶಾನ್ಯ, ಇದು ಪೂರ್ವದ ಮನೆ, ಇದು ಪಶ್ಚಿಮದ ಮನೆ. ಪಶ್ಚಿಮ ಮನೆಯಿಂದ ಈಶಾನ್ಯ ಬಂದು ನಮ್ಮ ಮನೆಗೆ ಟಚ್ ಆಗ್ಬಿಟ್ಟಿದೆ, ಪಶ್ಚಿಮ ವಾಯುವ್ಯ, ಭಯ ಇಡಿಸ್ತಾ ಇದ್ದಾರೆ ಸರ್, ಏನು ಮಾಡೋದು? ನಾನು ಹೇಳಿದೆ, ಪಶ್ಚಿಮದಾಗಿರ್ತಕ್ಕಂಥ ಮನೆ ಪೂರ್ವದ ಮನೆಗೆ ಟಚ್ ಆದಾಗ ನಿಮ್ಗೆ ಇನ್ನೂ ಎನರ್ಜಿ ಜಾಸ್ತಿ ಆಗುತ್ತೆ, ಅವ್ರಿಗೆ ಎಫೆಕ್ಟ್ ಆಗುತ್ತಮ್ಮ, ನೀವೇನು ಭಯ ಪಡೋದು ಬೇಡ ಅಂತ ಹೇಳಿದೆ. ಹಾಗಾಗಿ ನಾವು ಏನು ನಮ್ಮ ಮನೆ ಇದೆ, ನಮ್ಮ ಮನೆಯಿಂದ ಉತ್ತರದಲ್ಲಿರ್ತಕ್ಕಂಥ ಮನೆ ನಮ್ಮ ಮನೆಗೆ ಟಚ್ ಆಗಬಾರ್ದು, ಪೂರ್ವದಲ್ಲಿರ್ತಕ್ಕಂಥ ಮನೆ ನಮ್ಮ ಮನೆಗೆ ಟಚ್ ಆಗಬಾರ್ದು. ಪೂರ್ವದಲ್ಲಿ ಇದು ನಮ್ಮ ಮನೆ ಇದೆ, ಇಲ್ಲ ಪೂರ್ವದಲ್ಲಿ ಇನ್ನೊಂದು ಮನೆ ಟಚ್ ಆಯ್ತು ಅಂದರೆ ಇದಕ್ಕೆ ಎಫೆಕ್ಟ್ ಆಗುತ್ತೆ. ಇದೇನಾದರೂ ಇದಕ್ಕೆ ಟಚ್ ಆದರೆ ಇವ್ರಿಗೆ ಬಲ ಜಾಸ್ತಿ ಆಗುತ್ತೆ, ಯಾರೋ ಪೂರ್ವದಲ್ಲಿರ್ತಕ್ಕಂಥವ್ರಿಗೆ ಬಲ ಜಾಸ್ತಿ ಆಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆದರೆ ಫೋನ್ ಮಾಡಿದ್ರೆ ನಾನು ಬಂದು ಅದು ಏನಾಗಿದೆಯಾ ನೋಡಿ ಯಾವ ರೀತಿ ಮಾಡ್ಬೋದು ಅಂತ ನಾನು ಯೋಚನೆ ಮಾಡಿ ನಿಮ್ಗೆ ಹೇಳ್ಬಿಟ್ಟು ಬರೋಂಥ ಕೆಲಸನ ಮಾಡ್ತೀನಿ. ಇದೇ ಕಾರಣಕ್ಕೆ ನಾವು ಹೇಳೋದು ಏನು, ಪೂರ್ವದಲ್ಲಿ ಮನೆ ಯಜಮಾನರು ಇರ್ತಾರಲ್ವ, ಅವ್ರ ಎದೆಕ್ಕಿಂತ ಹೈಟ್ ಇರ್ತಕ್ಕಂಥ ಮರಗಳು ಗಿಡಗಳು ಬೆಳೆಸಬೇಡಿ, ಪೂರ್ವದಲ್ಲಿ ಭಾರ ಬೀಳುತ್ತೆ ಅಂತ. ಏನಕ್ಕೆ 4 ಅಡಿಗಿಂತ ಹೈಟ್ ಇರಬಾರ್ದು ಯಾವುದೇ ಕಾರಣಕ್ಕೂ. 4 ಅಡಿಗಿಂತ ಪೂರ್ವದಲ್ಲಿರ್ತಕ್ಕಂಥ ಗಿಡ ಮರ, ಕೆಲವರು ತೆಂಗಿನ ಮರಗಳು ಹಾಕೊಂಡ್ಬಿಡ್ತೀರ, ಸರ್ ತೆಗಿಬಾರ್ದಲ್ವಾ ಅಂತಾರೆ. ನಮಗೆ ಧರ್ಮ ಸಂಕಟ, ನಾವೇನು ಮಾಡೋದು? ನಾವು ಹೇಳೋದು ಇಷ್ಟೇ, ಯಾವುದೇ ಜಾತಿ ಗಿಡ ಆಗಲಿ ಮರ ಆಗಲಿ ನಮ್ಮ ಮನೆಯಿಂದ ಪೂರ್ವಕ್ಕೆ 4 ಅಡಿಗಿಂತ ಎತ್ತರವಾಗಿದ್ದರೆ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ. ಅದೇ ರೀತಿ ಉತ್ತರದಲ್ಲಿ ಏನಾದರೂ ಗಿಡ ಮರ ಇದ್ದರೆ 4 ಅಡಿಗಿಂತ ಹೈಟ್ ಇದ್ದಾಗ ನಮಗೆ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಹೇಳ್ತೀರಿ. ಏನಕ್ಕೆ ಅಂದರೆ ಭಾರ ಬೀಳುತ್ತೆ ಅಂತ. ಮನೆ ಟಚ್ ಆದರೂ ಭಾರ ಬೀಳುತ್ತೆ, ಮರಗಳು ಗಿಡಗಳಿದ್ರು ಭಾರ ಬೀಳುತ್ತೆ. ನೆಕ್ಸ್ಟ್ ನಮಗೆ ದಕ್ಷಿಣದಲ್ಲಿ ಮರಗಳು ದೊಡ್ಡ ದೊಡ್ಡ ಮರಗಳಿರ್ಬೇಕು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನಾನು ಆಗ್ಲೇ ಹೇಳಿದೆ, ಏನು ಹೇಳಿದೆ, ದಕ್ಷಿಣದಲ್ಲಿ ಇರ್ತಕ್ಕಂಥ ಮನೆ ನಮಗೆ ಟಚ್ ಆಗ್ಬೋದು, ನಮ್ಗೆ ಎನರ್ಜಿ ಜಾಸ್ತಿ ಅಂತ. ಅದೇ ರೀತಿ ದಕ್ಷಿಣದಲ್ಲಿ ಗಿಡಗಳು ಮರಗಳು ನಿಮ್ಮ ಹತ್ರ ಏನಾದ್ರು ವೇಸ್ಟೇಜ್ ಇದ್ರೆ ಎಲ್ಲ ತಗೊಂಬಂದಲ್ಲಿ ಭಾರ ಇಡ್ತಾ ಇರಬೇಕು, ಆವಾಗ ನಮಗೆ ಎನರ್ಜಿ ಜಾಸ್ತಿ ಸಿಗ್ತಾ ಇರುತ್ತೆ. ಅದೇ ರೀತಿ ಪಶ್ಚಿಮದಲ್ಲೂ ಅಷ್ಟೇ, ಗಿಡ ಮರ ಏನಾದರೂ ವೆಯ್ಟ್ ಇರೋ ಅಂಥದ್ದು ಹೈಟ್ ಇರೋ ಅಂಥದ್ದು ಇದ್ದಾಗ ನಮಗೆ ಎನರ್ಜಿ ಜಾಸ್ತಿ ಸಿಗ್ತಾ ಇರುತ್ತೆ. ನೆಗೆಟಿವ್ ಎನರ್ಜಿ ಕಡಿಮೆ, ಪಾಸಿಟಿವ್ ನಿಮ್ಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ರೀತಿ ಉತ್ತರದಲ್ಲಿ ಹತ್ತಿರದಲ್ಲಿ ಎಲ್ಲೂ ಬೆಟ್ಟ ಇರಬಾರ್ದು, ಉತ್ತರ ಮತ್ತು ಪೂರ್ವ. ಉತ್ತರದಲ್ಲಿ ಬೆಟ್ಟ ಇದ್ರೆ ಏನಾಗುತ್ತೆ, ಫೈನಾನ್ಸ್ ಪ್ರಾಬ್ಲಮ್ ಆಗುತ್ತೆ, ಹೆಣ್ಣು ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ. ನಾನು ಮೊನ್ನೆ ಒಂದು ಚಿತ್ರದುರ್ಗಕ್ಕೆ ಹೋಗಿದ್ದೆ, ಅಲ್ಲಿ ಸರ್ ಪಾಪ ತೋರಿಸಿದ್ರು, ಅವ್ರ ಮನೇಲಿ ಹಿಂಗೆ ಏನು ಪ್ರಾಬ್ಲಮ್ ಇತ್ತು, ಅದು ನೋಡಿದಾಗ ನಮಗೆ ಉತ್ತರದಲ್ಲಿ ಹತ್ತಿರದಲ್ಲಿ ಒಂದು ಬೆಟ್ಟ ಇದೆ, ಒಂದು 200 ಅಡಿಯಲ್ಲೇ ಒಂದು ಬೆಟ್ಟ ಇತ್ತು. ಆವಾಗ ಏನಾಗುತ್ತೆ, ಹೆಣ್ಮಕ್ಳು ಹೊಡ್ತಾ ಬೀಳುತ್ತೆ, ಫೈನಾನ್ಸು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ರೀತಿ ಪೂರ್ವದಲ್ಲೂ ಅಷ್ಟೇ, ಬೆಟ್ಟ ಇರಬಾರ್ದು ನಮಗೆ. ಬೆಟ್ಟ ಇದ್ದರೆ ಗಂಡು ಮಕ್ಕಳಿಗೆ ತುಂಬ ಕಷ್ಟ ಇರುತ್ತೆ, ಮತ್ತು ಏಳಿಗೆ ಆಗೋದಿಲ್ಲ, ಗ್ರೋತ್ ಕಡಿಮೆ ಇರುತ್ತೆ.
ಪೂರ್ವ ಉತ್ತರ ಹೈಟ್ ಇರಬಾರ್ದು. ಅದೇ ನಮಗೆ ದಕ್ಷಿಣದಲ್ಲಿ ಬೆಟ್ಟ ಇರಲಿ, ಇನ್ನೂ ಎನರ್ಜಿ ಜಾಸ್ತಿ. ನನಗೆ ಸುಮಾರು ಜನ ಡಾಕ್ಟರ್ಸು ನನ್ನ ಕ್ಲೈಂಟ್ ಇದ್ದಾರೆ, ಅವರೆಲ್ಲ ನನಗೆ ಹೇಳ್ತಾ ಇರ್ತಾರೆ, ಸರ್ ನೀವು ಎಲ್ಲ ಓಡಾಡ್ತಾ ಇರ್ತೀರಲ್ವಾ, ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಬೆಟ್ಟ ಇರೋ ಅಂಥದ್ದು ಯಾವುದಾದ್ರೂ ಲೇಔಟ್ಗೆ ಹೋದರೆ ಅಲ್ಲಿ ಏನಾದರೂ ಸೈಟ್ ಇದ್ದರೆ ದಯವಿಟ್ಟು ನನಗೆ ಹೇಳಿ ಅಂದ್ಬಿಟ್ಟು ಸುಮಾರು ಜನ ನನಗೆ ಫೋನ್ ನಂಬರ್ಗಳು ಕೊಟ್ಟಿದ್ದಾರೆ. ಸರ್ ನೀವು ನಾಲ್ಕಾರು ಕಡೆ ಓಡಾಡ್ತೀರಾ, ನಿಮ್ಗೆ ಇಷ್ಟ ಆಗ್ಬಿಟ್ರೆ ದಯವಿಟ್ಟು ನನಗೊಂದು ಫೋನ್ ಮಾಡಿ ಆ ಸೈಟ್ ನಾವು ತೊಗೊತೀರಿ ಅಂತ ಸುಮಾರು ಜನ ನನಗೆ ಡೈರಿಯಲ್ಲಿ ಎಂಟ್ರಿ ಮಾಡಿ ಹೋಗಿದ್ದಾರೆ. ನಾನು ಹುಡುಕ್ತಾ ಇದ್ದೀನಿ, ಯಾಕೆಂದರೆ ನನಗೆ ಇಷ್ಟ ಆದಮೇಲೆ ನಾನು ಅವ್ರಿಗೆ ಹೇಳಬೇಕು, ಹಾಗಾಗಿ ಈ ಕೆಲಸನ ಮಾಡ್ತಾ ಇದ್ದೀನಿ. ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ದೊಡ್ಡ ದೊಡ್ಡ ಬೆಟ್ಟ ಇದ್ದರೆ ತುಂಬ ಅನುಕೂಲ. ಅದೇ ರೀತಿ ಉತ್ತರದಲ್ಲಿ ನಮಗೆ ಕೆರೆನೋ ನದಿನೋ ಒಂದು ಯಾವುದೋ ರಾಜಕಾಲುವೆ ನೀರು ಹರಿತಾ ಇರೋಂಥ ಜಾಗ ಉತ್ತರದಲ್ಲಿದ್ದಾಗ ನಮಗೆ ಫೈನಾನ್ಸು ತುಂಬ ಸಪೋರ್ಟ್ ಮಾಡುತ್ತೆ. ಅದೇ ರೀತಿ ಪೂರ್ವದಲ್ಲಿದ್ದರೂ ಅಷ್ಟೇ ಗ್ರೋತ್ ಚೆನ್ನಾಗಿರುತ್ತೆ. ಏನು ಹೇಳಿ, ರಾಜಕಾಲುವೆ ಅಥವಾ ಯಾವುದಾದ್ರೂ ನೀರು ಹರಿಯೋ ಅಂತ ನಾಲೆ ಅಂತೀರಿ, ಮತ್ತು ನದಿ ಅಥವಾ ಕೆರೆ, ಇದು ಎರಡೂ ಇದ್ದಾಗ ಈ ಎರಡು ಮೂರು ಐಟಮ್ ಏನಿದೆಯಲ್ಲ ಇವೆಲ್ಲ ನಮಗೆ ಉತ್ತರ ಮತ್ತು ಪೂರ್ವದಲ್ಲಿದ್ದಾಗ ಪಾಸಿಟಿವ್ ಎನರ್ಜಿ ಜಾಸ್ತಿ ಬರುತ್ತೆ. ಅದೇ ರೀತಿ ದಕ್ಷಿಣದಲ್ಲಿ ಏನಾದರೂ ಕೆರೆ, ನೀರು ಹರಿಯುವಂಥ ರಾಜಕಾಲುವೆಗಳು ಮತ್ತು ನದಿ ಏನಾದರೂ ದಕ್ಷಿಣದಲ್ಲಿದ್ದರೆ ಹಾಸ್ಪಿಟಲ್ ಖರ್ಚು ಬರ್ತದೆ, ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮದಲ್ಲೂ ಅಷ್ಟೇ ಕೆರೆ ಮತ್ತು ನೀರು ಹರಿಯುವಂಥ ನಾಲೆ, ರಾಜಕಾಲುವೆಗಳು ಇವೆಲ್ಲ ಇರಬಾರ್ದು. ಈಗ ಪಶ್ಚಿಮದಲ್ಲಿ ಮತ್ತು ದಕ್ಷಿಣದಲ್ಲಿ ಎಷ್ಟು ದೂರದಲ್ಲಿ ಅಂದರೆ ನನ್ನ ಪ್ರಕಾರ ಒಂದು 300ರಿಂದ 500 ಅಡಿ ದೂರದಲ್ಲಿದ್ದರೆ ಏನೂ ತೊಂದರೆ ಇಲ್ಲ, ಅದಕ್ಕಿಂತ ಹತ್ತಿರದಲ್ಲಿದ್ದರೆ ತೊಂದರೆ ಆಗ್ತಾ ಇರ್ತದೆ. ಈಗ ಇಲ್ಲಿ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ ಅಂತ ಇಟ್ಕೊಳ್ಳಿ, ಈ ಕೆರೆಗೂ ಇಲ್ಲಿಗೂ ನಮಗೆ ಸೆಂಟ್ರಲ್ಲಿ ಮನೆಗಳಿರ್ತವೆ, ಇವತ್ತಿಲ್ಲ ಅಂದರೂ ನಾಳೆ ಬರ್ತವೆ. ಹಾಗಾಗಿ 300ರಿಂದ 500 ಮೀಟ್ರು ಅಂದರೆ ಕಾಲಿಂದ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ನಮಗೆ ಕೆರೆ ಇದ್ದರೆ ಏನೂ ತೊಂದರೆ ಇಲ್ಲ. ಆದರೆ 300ರಿಂದ 500 ಅಡಿಕ್ಕಿಂತ ಹತ್ರಕ್ಕೆ ಬರಬಾರ್ದು. ಅದನ್ನು ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಮನೆ. ಕೆಲವರು ಲೇಔಟ್ಗಳಲ್ಲಿ ಸೈಟ್ಗಳು ತೊಗೊತಾ ಇದ್ದೀರಾ, ಇದನ್ನೆಲ್ಲ ಅಬ್ಸರ್ವ್ ಮಾಡಿ. ಕೆರೆ ಎಲ್ಲಿದೆ, ಹತ್ರದಲ್ಲಿ ಇದೆಯಾ, ಬೆಟ್ಟ ಇದೆಯಾ, ಇದನ್ನೆಲ್ಲ ನೋಡಿ. ಹೈ ಟೆನ್ಷನ್ ವೈರ್ ಇದೆಯಾ, ಸ್ಮಶಾನ ಇದೆಯಾ ಹತ್ರದಲ್ಲಿ, ಇವನ್ನೆಲ್ಲ ನೋಡಬೇಕು. ದೇವಸ್ಥಾನಗಳಿದೆಯಾ, ಚರ್ಚ್ ಇದೆಯಾ, ಮಸೀದಿ ಇದೆಯಾ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆಮೇಲೆ ತೊಗೊಬೇಕು ನಾವು. ಈಗ ಒಂದು ಲೇಔಟ್ ಮಾಡಿರ್ತಾರೆ, ನೈಋತ್ಯ ಮೂಲೆಯಲ್ಲಿ ಎಂಟ್ರಿ ಕೊಟ್ಟಿರ್ತಾರೆ ಲೇಔಟ್ಗೆ, ಅದೆಲ್ಲ ಒಳ್ಳೇದಲ್ಲ. ಆದಷ್ಟು ನೀವು ಒಂದು ಸೈಟ್ ತೊಗೊಬೇಕಾದ್ರೆ ಟೋಕನ್ ಅಡ್ವಾನ್ಸ್ ಮಾಡೋಕ್ಕಿಂತ ಮುಂಚೆನೇ ಕರ್ಸ್ಕೊಬೇಕು ನಮ್ಮನ್ನು. ಆವಾಗ ನಾವು ನೋಡ್ಬಿಟ್ಟು ಬರ್ತೀವಿ. ಸರ್ ಕೆಲವ್ರು ಏನು ಮಾಡ್ತಾರೆ, ಪ್ಲ್ಯಾನ್ ಕಳಿಸ್ಬಿಡ್ತಾರೆ, ಸರ್ 29ನೇ ಸೈಟ್ ಓಕೆನಾ, 5ನೇ ನಂಬರ್ ಸೈಟ್ ಓಕೆನಾ ಅಂತ ಕೇಳ್ತಾ ಇರ್ತೀರ. ನಾನು ಅದಕ್ಕೆ ಯಾವುದನ್ನು ಫೋನಲ್ಲಿ ನೋಡಲ್ಲ, ನಾನು ಡೈರೆಕ್ಟ್ ಜಾಗದಲ್ಲಿ ನಿಂತ್ಕೊಂಡು ಅಲ್ಲಿ ಏನು ಎನರ್ಜಿ ಇದೆ, ಸುತ್ತ ಏನು ವಾತಾವರಣ ಇದೆ, ಯಾಕೆಂದರೆ ನೀವು ನೋಡೋ ಅಂಥ ವ್ಯೂ ಬೇರೆ ಇರುತ್ತೆ, ನಾವು ನೋಡೋ ಅಂಥ ವ್ಯೂ ಬೇರೆ ಇರುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ಇದು ತೊಗೊಂಬೋದ ಬೇಡ ಅಂತ ಹೇಳೋದು. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನೀವಾದರೂ ಅಷ್ಟೇ ಇದನ್ನು ಸೈಟ್ ತೊಗೊಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ ಇದನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಮನೆ ಕಟ್ಕೊಳ್ಳಿ. ಈ ವಿಷಯ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತಾ ಇದ್ದೀನಿ. ಮತ್ತೊಂದು ವಿಷಯದಲ್ಲಿ ಮತ್ತೆ ಬರ್ತೀನಿ. ಯಾರಿಗೆಲ್ಲ ಈ ವಿಷಯ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.